ವೀಕ್ಷಕರೇ, ನಾವಿವಾಗ ಪಾಯಿಂಟ್ ನಂಬರ್ 13ರಲ್ಲಿದ್ದೇವೆ. ಧರ್ಮಸ್ಥಳದಲ್ಲಿ ಇದೀಗ ಉತ್ಖನನ ಕಾರ್ಯ ನಡೀತಾ ಇದೆ. ನಿರಂತರವಾಗಿ ಕಳೆದ ಕೆಲವಾರು ದಿನಗಳಿಂದ ಇಲ್ಲಿ ಏನು ಅನಾಮಧೇಯ ವ್ಯಕ್ತಿಗಳು ಅನೇಕ ಪಾಯಿಂಟ್ಗಳನ್ನು ತೋರಿಸಿದ್ದ ಆ ಪಾಯಿಂಟ್ಗಳಲ್ಲಿ ಉತ್ಖನನ ಕಾರ್ಯಗಳು ನಡೀತಾ ಇದೆ. 2 ದಿನಗಳ ಹಿಂದೆ ಅಷ್ಟೇ ಬಾಹುಬಲಿ ಬೆಟ್ಟದಲ್ಲಿ ಕೂಡ ಉತ್ಖನನ ಕಾರ್ಯ ನಡೆದಿತ್ತು. ಆದರೆ ಅಲ್ಲೂ ಏನೂ ಸಿಗಲಿಲ್ಲ. ಅದಾದ ಬಳಿಕ ಇದೀಗ ಏನಿದೆ, ಈ ಪಾಯಿಂಟ್ ನಂಬರ್ 13 ಬಹಳ ಕುತೂಹಲವನ್ನು ಕೆರಳಿಸಿದಂಥ ಪಾಯಿಂಟ್ ಅದು. ಪಾಯಿಂಟ್ ನಂಬರ್ 13ರಲ್ಲಿ ಇದೀಗ ಉತ್ಖನನ ಕಾರ್ಯ ನಡೀತಾ ಇದೆ. ಪಾಯಿಂಟ್ ನಂಬರ್ 13ರಲ್ಲಿ ಡ್ರೋನ್ ಮೌಂಟೆಡ್ GPR ಮೂಲಕ ಏನು ಇದೀಗ ಒಂದು ಸ್ಕ್ಯಾನಿಂಗ್ ತಂತ್ರಜ್ಞಾನವನ್ನು ಮಾಡುವಂಥದ್ದು ಮಾತ್ರ ಅಲ್ಲ, ಆ ಪಾಯಿಂಟ್ ನಂಬರ್ನಲ್ಲಿ ಕಳೆಬರ ಇದೆಯಾ, ಅವಶೇಷಗಳು ಇದೆಯಾ ಅನ್ನೋದನ್ನು ಈಗಾಗಲೇ ಏನು GPR ಮೂಲಕ ಏನು ಕಂಡುಹಿಡಿಯುವಂಥ ಕೆಲಸವನ್ನು, ಶೋಧವನ್ನು ಮಾಡುವಂಥ ಕಾರ್ಯವನ್ನು ಇದೀಗ ಮಾಡ್ತಾ ಇರುವಂತಹದ್ದನ್ನು ನಾವು ನೋಡ್ತಾ ಇದ್ದೇವೆ. ಆ ಸಿಗ್ನಲ್ ನೆಲದ ಒಳಗೆ ಹೋಗಿ ಪ್ರತಿಫಲಿಸಿ ಮರಳಿ ಬರುತ್ತದೆ. ಆ ಸಂದರ್ಭದಲ್ಲಿ ಅದರ ಫಲಿತಾಂಶ ಏನು ಇದೆ ಅಂತ ಹೇಳುವಂಥ ನಿಖರವಾದಂಥ ಒಂದು ಫಲಿತಾಂಶ ಲಭ್ಯವಾಗ್ತದೆ. ನಂತರ ಆ ಏನು ಡಾಟಾವೇನಿದೆ ಅದನ್ನು ಸಾಫ್ಟ್ವೇರ್ ಮೂಲಕ 2D ಮತ್ತು 3Dಗೆ ಚಿತ್ರಗಳನ್ನಾಗಿ ಅದು ಪರಿವರ್ತನೆಯನ್ನು ಮಾಡುತ್ತೆ. ಅದಾದ ನಂತರ ಒಟ್ಟು ಅಲ್ಲಿ ಏನಿದೆ ಅದು ನೆಗೆಟಿವ್ ಆರ್ ಪಾಸಿಟಿವ್ ಅನ್ನುವಂಥದ್ದು ಏನು ನಮಗೆ ಮಾಹಿತಿ ಲಭ್ಯವಾಗುತ್ತೆ.
ವೀಕ್ಷಕರೇ, ಇದೀಗ ನಾವೀಗ ಪಾಯಿಂಟ್ ನಂಬರ್ 13ರಲ್ಲಿದ್ದೇವೆ. ಪಾಯಿಂಟ್ ನಂಬರ್ 13ರಲ್ಲಿ ಈಗಾಗಲೇ ಏನು ನಾವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ವಿ, ಏನು ಹೇಳ್ತಾ ಇದ್ವಿ, ಇವತ್ತು ಏನು ಒಂದು ಡ್ರೋನ್ ಮೌಂಟೆಡ್ GPRS ಅನ್ನ ಇವತ್ತು ಬಳಕೆಯನ್ನ ಮಾಡ್ತಾರೆ. ಬಳಕೆಯನ್ನ ಮಾಡಿದಂಥ ಸಂದರ್ಭಗಳಲ್ಲಿ ಒಂದು ಪ್ರಾಯೋಗಿಕವಾದಂಥ ಬಳಕೆ ಅಂತಾನೆ ಹೇಳ್ಬೋದು. ಆ ಪ್ರಾಯೋಗಿಕವಾದಂಥ ಬಳಕೆಯನ್ನ ಮಾಡಿ ಇಲ್ಲೊಂದು ಉತ್ಖನನ ಮಾಡಬಹುದು ಅನ್ನುವಂಥ ಒಂದು ಟ್ರಯಲ್ ಅನ್ನು ನಡೆಸ್ತಾರೆ. ಅದು ಈಗಾಗಲೇ ಮುಗಿಸಿ SIT ಅಧಿಕಾರಿಗಳು, ಇಡೀ ತಂಡ, SIT ತಂಡ ಇವತ್ತೇನು ಬಂದಿತ್ತು ಆ ತಂಡ ಇಲ್ಲಿಂದ ತೆರಳಿದೆ ಅಂತಾನೆ ಹೇಳ್ಬೋದು. ಡ್ರೋನ್ ಮೌಂಟೆಡ್ GPR ತಂತ್ರಜ್ಞಾನವನ್ನ ಬಳಸಿ ಏನು ಪಾಯಿಂಟ್ ನಂಬರ್ 13ರಲ್ಲಿ ಈಗೊಂದು SIT ತಂಡ, ಅದೇ ರೀತಿ ಸ್ಕ್ಯಾನ್ ನಡೆಸಿದಂಥ ಟೀಮ್ ಏನಿದೆ ಅದು ಈಗಾಗಲೇ ಇಲ್ಲಿಂದ ತೆರಳಿದೆ. ಮತ್ತೊಂದು ಪ್ರಾಯೋಗಿಕವಾಗಿರ್ತಕ್ಕಂಥ ಟ್ರಯಲ್ ಅಂತಾನೆ ಹೇಳ್ಬೋದು ಇವತ್ತಿನದ್ದು. ಮಾತ್ರ ಅಲ್ಲ, ಏನು ಡ್ರೋನ್ ಗಾಳಿಯಲ್ಲಿ ಹಾರುತ್ತಾ ನೆಲದ ಮೇಲ್ಮೈಯಲ್ಲಿ ನಿಲ್ಲುತ್ತಾ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳು ಜನರ ಮನಸ್ಸಲ್ಲಿ ಏನಿತ್ತು, ಬಹುಶಃ ಆ ಎಲ್ಲ ಪ್ರಶ್ನೆಗಳಿಗೆ ಏನೊಂದು ಉತ್ತರವನ್ನ ಕಂಡುಹುಡುಕುವುದಕ್ಕೋಸ್ಕರವೋ ಅಥವಾ ಹೇಗೆ ಇದರ ವರ್ಕ್ ಆಗತ್ತೆ ಅನ್ನೋದನ್ನ ನೋಡ್ಲಿಕ್ಕೋಸ್ಕರ ಒಂದು ರೀತಿಯಲ್ಲಿ ಪ್ರಾಯೋಗಿಕವಾಗಿ ಏನು ಇದನ್ನ ಬಳಸಲಾಗಿತ್ತು. ಮಾತ್ರ ಅಲ್ಲ, ಅದು ಯಾವ ರೀತಿಯಾದಂತಹ ಸಿಗ್ನಲ್ ಅನ್ನ ಕೊಡತ್ತೆ ಅಂದ್ರೆ ಅದರ ಟೋಟಲ್ ಏನು ಡ್ರೋನ್ ಮೌಂಟೆಡ್ ಏನು GPR ತಂತ್ರಜ್ಞಾನ ಅಂದ್ರೆ ಏನು ಅನ್ನೋದನ್ನ ಒಂದು ರೀತಿಯಲ್ಲಿ ಪ್ರಾಯೋಗಿಕವಾದಂತಹ ಟ್ರಯಲ್ ಇವತ್ತು ನಡೆದಿದೆ ಅಂತಾನೆ ಹೇಳ್ಬಹುದು. ಮಾತ್ರ ಅಲ್ಲ, ಅದು ಏನು ಸ್ಕ್ಯಾನ್ ಮಾಡಿ ಪರ್ಟಿಕ್ಯುಲರ್ ಸ್ಥಳವನ್ನ ಐಡೆಂಟಿಫೈ ಮಾಡಿದ ನಂತರ 2D ಮತ್ತು 3D ಚಿತ್ರಗಳನ್ನ ಅದು ನೀಡತ್ತೆ ಅನ್ನುವಂಥ ಮಾಹಿತಿ ಇದೆ. ಮಾತ್ರ ಅಲ್ಲ, ಇವತ್ತು ಏನು ಬಹಳ ಇಂಪಾರ್ಟೆಂಟ್ ಏನಿದೆ ಅಂತ ಹೇಳಿದ್ರೆ, ಇವತ್ತು ಏನು ಮಾಡಿರ್ತಕ್ಕಂಥದ್ದು ಏನು ಪ್ರಾಯೋಗಿಕವಾದಂಥ ಏನು ಒಂದು ಪ್ರಯತ್ನ ಇವತ್ತು ಏನು ನಡೆದಿತ್ತು, ಈ ಸಂದರ್ಭದಲ್ಲಿ AC ಅವರಾಗಲಿ ಅಥವಾ ಸ್ವತಃ ಯಾರು ಆ ದೂರುದಾರನಿದ್ದಾನೆ ಆ ಏನು ಮುಸುಗುದಾರಿ ವ್ಯಕ್ತಿ ಆಗಲಿ ಈ ಸ್ಥಳಕ್ಕೆ ಏನು ಆತ ಬರಲಿಲ್ಲ ಅಂತಾನೆ ಹೇಳ್ಬೋದು, ಆತನನ್ನ ಕರೆದುಕೊಂಡು ಬರಲಿಲ್ಲ ಅಂತಾನೆ ಹೇಳ್ಬೋದು. ಅದು ಮಾತ್ರ ಅಲ್ಲ, ಅದರ ಜೊತೆಗೆ ಬಹಳ ಮುಖ್ಯವಾಗಿ ಮತ್ತು ಬಹಳ ಪ್ರಮುಖವಾದಂಥ ಅಂಶ ಏನು ಅಂತ ಕೇಳಿದ್ರೆ, ಇವತ್ತು ಯಾವುದೇ ರೀತಿ ಆದಂತಹ ಉತ್ಖನನ ಕಾರ್ಯಗಳು ನಡೆಯುವುದಿಲ್ಲ. ಬಟ್ ಆದ್ರೆ ನಾಳೆ ಈಗ ನಾವು ನೋಡ್ತಾ ಇರ್ಬೋದು ಏನು ಪಾಯಿಂಟ್ ನಂಬರ್ 13 ಸಂಪೂರ್ಣವಾಗಿ ಏನು ಸ್ವಚ್ಛಗೊಳಿಸುವಂತ ಕಾರ್ಯವನ್ನ ಪಂಚಾಯತಿ ಮಾಡ್ತಾ ಇದೆ. ಅದರ ಜೊತೆ ಜೊತೆಗೆ ಇವತ್ತು ಪಾಯಿಂಟ್ ನಂಬರ್ 13ರಲ್ಲಿ ನಾಳೆ ಏನು ಒಂದು ರೀತಿಯ ಉತ್ಖನನ ನಡೀಲಿಕ್ಕಿದೆ. ನಾಳೆ ಉತ್ಖನನ ನಡೆಯತ್ತಾ ಅಥವಾ ಏನು ಬರೀ GPR ಏನು ಮೌಂಟೆಡ್ ಡ್ರೋನ್ ಇದೆ, ಅದನ್ನ ಬಳಸಿ ಇಲ್ಲಿ ಏನಾದರೂ ಅವಶೇಷಗಳಿದೆಯಾ? ಸುಮಾರು ಈಗಾಗಲೇ ಒಂದು ರೀತಿಯ ಒಂದು ಹಂತದ ಮಾಹಿತಿಯ ಪ್ರಕಾರ ಸುಮಾರು 10ರಿಂದ 15 ಫೀಟ್ನವರೆಗೆ ಅದು ಸಿಗ್ನಲ್ ಅನ್ನ ಕೊಡುತ್ತೆ ಅನ್ನುವಂಥ ಮಾಹಿತಿಗಳು ಈಗ ಬರ್ತಾ ಇದೆ. ಆದರೆ ನಿಖರವಾಗಿ SIT ತಂಡ ಆಗಲಿ ಅಥವಾ ಅದರ ಯಾರು ತಂತ್ರಜ್ಞರಿದ್ದಾರೆ ಅವರು ಇನ್ನೂ ಎಷ್ಟು ಇದರ ಕೆಪಾಸಿಟಿ ಏನನ್ನುವುದನ್ನು ತಿಳಿಸ್ಲಿಲ್ಲ. ಆದರೆ ಅಷ್ಟಿರಬಹುದು ಅನ್ನುವಂಥ ವಿಶ್ಲೇಷಣೆಗಳು ಇಲ್ಲಿ ನಡೀತಾ ಇರುವಂತಹದ್ದು. ಮಾತ್ರ ಅಲ್ಲ, ನಾಳೆ ಏನು ಡ್ರೋನ್ ಮೌಂಟೆಡ್ ಏನು GPRS ತಂತ್ರಜ್ಞಾನವನ್ನ ಬಳಸಿ ಇಲ್ಲಿ ಏನು ನಾಳೆ ಐಡೆಂಟಿಫಿಕೇಶನ್ ಕಾರ್ಯಗಳು ನಡೆಯುತ್ತದೆ. ಐಡೆಂಟಿಫಿಕೇಶನ್ ಕಾರ್ಯಗಳು ನಡೆದ ಬಳಿಕ ಇನ್ ಅವಸ್ಥೆ ಏನಾದರೂ ಅಲ್ಲಿ ಪಾಸಿಟಿವ್ ಆಗಿ ಕಂಡು ಬಂದ್ರೆ ಅಥವಾ ಅಲ್ಲಿ ಅವಶೇಷಗಳು ಇದೆ ಅನ್ನುವಂತಹದ್ದು ಅಥವಾ ಬುರುಡೆ ಇದೆ ಅನ್ನುವಂತಹದ್ದು ಕಂಡು ಬಂದಂಥ ಸಂದರ್ಭದಲ್ಲಿ ಏನು ಉತ್ಖನನ ಕಾರ್ಯಗಳನ್ನ ಮಾಡಬಹುದು ಅನ್ನಿಸ್ತದೆ. ಇಲ್ಲ ಅಂತಾದ್ರೆ ಪಾಯಿಂಟ್ ನಂಬರ್ 13ರ ಕತೆ ಇಲ್ಲಿಗೆ ಬಹುತೇಕ ಮುಗೀತು ಅಂತಾನೆ ಹೇಳ್ಬೋದು. ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದಂತೆ ಪಾಯಿಂಟ್ ನಂಬರ್ 13 ಇದು. ಪಾಯಿಂಟ್ ನಂಬರ್ 13ರಲ್ಲಿ ಬಹಳ ಕುತೂಹಲವನ್ನು ಕೆರಳಿಸಿತ್ತು. ಯಾಕೆ ಅಂತ ಹೇಳಿದ್ರೆ ನಾನೀಗ ನಿಂತಿರುವಂತಹದ್ದೇ ಪಾಯಿಂಟ್ ನಂಬರ್ 13ರಲ್ಲಿರುವಂಥ ಪಾಯಿಂಟ್ನ ಮುಂಭಾಗದಲ್ಲಿ. ಈಗ ನೋಡ್ಬೋದು ಇಲ್ಲಿ ಕಾಣ್ತಾ ಇರುವಂತಹ ರಸ್ತೆ ಮತ್ತು ಇಲ್ಲಿ ನಿರಂತರವಾಗಿ ಜನನಿಬಿಡ ಪ್ರದೇಶ ಇದು. ರಸ್ತೆ ಸಂಚಾರ ಕೂಡ ನಡೀತಾ ಇರ್ತದೆ. ಮಾತ್ರ ಅಲ್ಲ, ಪ್ರತಿನಿತ್ಯವೂ ಕೂಡ ಸಾವಿರಾರು ಜನರು ಈ ಭಾಗದಲ್ಲಿ ಓಡಾಟವನ್ನ ನಡೆಸ್ತಾರೆ. ಮಾತ್ರ ಅಲ್ಲ, ಪಕ್ಕದಲ್ಲಿ ನಾನು ದೃಶ್ಯಾವಳಿಗಳಲ್ಲಿ ತೋರಿಸ್ತೇನೆ ನಿಮಗೆ. ಓಕೆ, ನಾನು ದೃಶ್ಯಾವಳಿಗಳಲ್ಲಿ ತೋರಿಸ್ತೇನೆ. ಪಕ್ಕದಲ್ಲಿ ಮನೆಗಳು ನಮಗೆ ಕಾಣ ಸಿಗ್ತದೆ. ಹಿಂದೆ ಮುಂದೆ ಎಲ್ಲ ಭಾಗದಲ್ಲೂ ನಮಗೆ ಅನೇಕ ಮನೆಗಳು ಕೂಡ ಕಾಣಲಿಕ್ಕೆ ಸಿಗ್ತದೆ. ಇದು ಬಹುತೇಕ ಜನನಿಬಿಡವಾದಂಥ ಪ್ರದೇಶ. ಜನರು ದಿನನಿತ್ಯ ನಾವೀಗೆಲ್ಲ ದೃಶ್ಯಾವಳಿಗೆ ನೋಡ್ತಾ ಇದ್ದೇವೆ, ಯಾವ ರೀತಿ ಆಟೋ ರಿಕ್ಷಾಗಳಿರ್ಬೋದು ಅಥವಾ ಜನರಿರ್ಬೋದು, ಯಾವ ರೀತಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ನಾನು ತೋರಿಸ್ತಾ ಇದ್ದೆ ನೋಡಿ, ಒಂದು ಆಟೋ ರಿಕ್ಷಾ ಹೋಗ್ತಾ ಇದೆ, ಒಂದು ಕಾರ್ ಬರ್ತಾ, ಅಂದ್ರೆ ರಸ್ತೆಯ ಬದಿಯಲ್ಲಿ ಸ್ನಾನಘಟ್ಟದ ಬಳಿ ಇರತಕ್ಕಂಥ ಒಂದು ಗ್ರಾಮವನ್ನ ಸಂಪರ್ಕಿಸುವಂತ ರಸ್ತೆಯ ಬದಿಯಲ್ಲಿಯೇ ಏನು ಪಾಯಿಂಟ್ ನಂಬರ್ 13 ಇರ್ಬೋದು. ಇಲ್ಲಿ ಯಾರು ಅನಾಮಧೇಯ ವ್ಯಕ್ತಿ ಏನು ಹೇಳ್ತಾನೆ, ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅನ್ನುವಂಥ ಅದಾಗಿ ಆತ ಏನು ಹೇಳ್ತಾ ಇದ್ದಾನೆ. ಇಲ್ಲಿ ಸಾಧ್ಯ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಎದ್ದಿರುವಂತಹದ್ದು. ಸೊ ಹಾಗಾಗಿಯೇ ಈ ಪಾಯಿಂಟ್ ಬಹಳ ಕುತೂಹಲವನ್ನು ಸೃಷ್ಟಿಸಿತ್ತು. ಆದರೆ ಈ ಎಲ್ಲ ಕುತೂಹಲಕ್ಕೆ ತೆರೆ ಬೀಳಲಿಕ್ಕೆ ಕಾದು ನೋಡಬೇಕಾಗಿದೆ, ಏನಾಗತ್ತೆ ಮುಂದೆ ಅನ್ನೋದನ್ನ ನಿರೀಕ್ಷೆ ಮಾಡಬೇಕಾಗಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.